ರೀ, ವರಮಹಾಲಕ್ಷ್ಮಿ ಹಬ್ಬ ಬಂತು.
ಬಂತಲ್ಲ.
ಪೂಜೆಗೆ ಹೆಣ್ಮಕ್ಳೆಲ್ಲ ಬರ್ತಾರೆ.
ಬರ್ಲಿ.
ನನ್ನ ಫ್ರೆಂಡ್ಸು ಲಕ್ಷ್ಮಿ, ಮಹೇಶ್ವರಿ, ಮಮತಾ, ಕವಿತಾ, ನಂದಿನಿ ಎಲ್ಲರೂ ಬರ್ತಾರೆ.
ಹೌದಾ, ಬರ್ಲಿ ಬರ್ಲಿ.
ಅವರಿಗೆಲ್ಲ ಅರಿಶಿನ ಕುಂಕುಮದ ಜೊತೆ ಬೇರೆ ಏನ್ ಕೊಡ್ಲಿ?
ನನ್ನ ಫೋನ್ ನಂಬರ್ ಕೊಡು.
ಏನಂತ್ಲೆ? ಇಂಗ್ಲಿಷ್ ಹೇಳೋದ್ ಕಲ್ತ್ನೆ.
ಹೇಳ ನೋಡ.
The number you are calling is currently switch off.
ಒಪ್ತೆ ಕಡೆ ಒಪ್ತೆ.
ಲೇ, ಶ್ರಾವಣ ಮಾಸದಲ್ಲಿ ಹೆಣ್ಮಕ್ಳು ದೇವಸ್ಥಾನಕ್ಕೆ ಯಾಕೆ ಹೋಗ್ತಾರೆ?
ಒಳ್ಳೆ ಗಂಡನ್ ಕೊಡಪ್ಪ ದೇವ್ರೆ ಅಂತ ಕೇಳಕ್ಕೆ.
ಮತ್ತೆ ಮದ್ವೆ ಆಗಿರೋ ಆಂಟಿರು ಹೋಗ್ತಾರಲ್ಲ, ಯಾಕೆ?
ಆ ನಾನ್ ಕೇಳಿದ್ದೇನು, ನೀನ್ ಕೊಟ್ಟಿದ್ದೇನು ಅಂತ ಕೇಳಕ್ಕೆ.
ಲಕ್ಷ್ಮಿ, ಇಷ್ಟೊಂದು ಅಲಂಕಾರ ಎಲ್ಲ ಮಾಡಿ ಕಷ್ಟ ಬಿದ್ದು ಮಾಡಿದೀನಿ. ನಮ್ಮ ಮನೆ ಬಿಟ್ಟು ಎಲ್ಲೂ ಹೋಗ್ಬೇಡ ಕಣವ, ನಮ್ಮ ಮನೇಲಿ ಇರವ ಲಕ್ಷ್ಮಿ ತಾಯಿ ನಮ್ಮಮ್ಮ.
ಚಿಕ್ಕಮ್ಮ.
ಇವನ್ ಬೇರೆ ಬಂದ. ಏನಪ್ಪಾ ಸಮಾಚಾರ?
ಅದೇ ಏನಿಲ್ಲ, ಲಕ್ಷ್ಮಿ ಕೂರ್ಸಿದ್ಯಲ್ಲ, ಹೆಂಗ್ ಕೂರ್ಸಿದೆ ಅಂತ ನೋಡ್ಕೊಳೋಣ ಅಂತ ಬಂದೆ.
ಹೌದಾ, ನೋಡ್ ನೋಡ್.
ಸರಿ, ನಿಂಗ್ ಒಳಗಡೆ ಕೆಲಸ ಇದ್ರೆ ನೋಡು, ನಾನು ನೋಡ್ತಾ ಇರ್ತೀನಿ.
ಯಾಕೆ ಹೇಳ್ಬಿಡು, ಹೋದ ವರ್ಷ ಹಿಂಗೆ ಲಕ್ಷ್ಮಿ ನೋಡ್ತೀನಿ ಅಂತ ಬಂದ್ ಕೂತ್ಬಿಟ್ಟು ಒಂದ್ 5 ನಿಮಿಷ ಒಳಗಡೆ ಹೋಗಿ ಬರೋಷ್ಟಕ್ಕೆ ಲಕ್ಷ್ಮಿ ಮುಂದೆ ಇರೋ ದುಡ್ಡೆಲ್ಲ ಎತ್ಕೊಂಡೋಗ್ಬಿಟ್ಟಿದ್ಯಾ. ಈ ವರ್ಷ ನಿಂಗೆ ಕುರಿಸ್ತೀನಿ ಅಂತ ತಿಳ್ಕೊಬಿಟ್ಟಿದ್ಯಾ. ನೋಡ್ತಿತ್ತಾನೆ ಲಕ್ಷ್ಮಿನ ಒಯ್ತಾರ ಮನೆದಾಚೆ.
ಏನ್ರಿ ಇದು?
ನನ್ನ ವಿಡಿಯೋ ಕನ್ನಡದಾಗೆ ಇರ್ತಾವ ಅಂತಂದ್ರೆ ಇದ್ರ ಅರ್ಥ ಇದು ಅಲ್ಲ ನನಗೆ ಇಂಗ್ಲೀಷ್ ಬರಲ್ಲ ಅಂಥೇಳಿ. English is coming to me, okay, every day. But ಹಾಟಿಯ ಕುರ್ಸಾಲ್ಯ ಮೂರು ಬಿಟ್ಟವನ ಕಿಸ್ಬೈ, ಇವಕ್ಕೆ ಇಂಗ್ಲೀಷ್ ಒಳಗೆ ಏನಂತಾರ? ಕನ್ನಡದಾಗ ಈ ಥರ ಖಾರ್ ಖಾರಾಗಿ ಮಾತಾಡಕ್ಕೆ ಬರ್ತದ್ರು. ಅದಕ್ಕೆ ಜೈ ಕರ್ನಾಟಕ, ಆಲ್ ಖರ್ಚ ಮಾತಾಡ್ರಿ ಕನ್ನಡದಾಗ ಖರೇನೆ.